ನಮಸ್ಕಾರ ಪ್ರಿಯ ವೀಕ್ಷಕರೇ, ಬಿಹಾರ ವಿಧಾನಸಭೆಗೆ ನಡೆದಂತಹ ಚಾರಿತ್ರಿಕ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು JDU ಇವರ ಸಮ್ಮಿಲನದ NDA ಮಿತ್ರಕೂಟ ಪ್ರಚಂಡ ದಿಗ್ವಿಜಯವನ್ನು ಸಾಧಿಸಿದೆ. 243 ಸ್ಥಾನಗಳಲ್ಲಿ 208 ಸ್ಥಾನವನ್ನು ಸಿಂಹಪಾಲನ್ನು ಗಿಟ್ಟಿಸಿಕೊಳ್ಳುವುದರ ಮೂಲಕ ಚಾರಿತ್ರಿಕ ದಾಖಲೆಯನ್ನು ನಿರ್ಮಾಣ ಮಾಡಿದೆ. Congress ಮತ್ತು ಅದರ ಮೈತ್ರಿ ಪಕ್ಷ RJD ಕೇವಲ 28ಕ್ಕೆ ತನ್ನ ಸ್ಥಾನಗಳನ್ನು ಸೀಮಿತಗೊಳಿಸೋದ್ರ ಮೂಲಕ ಇನ್ನಿಲ್ಲದ ರೀತಿಯಲ್ಲಿ ನೆಲಕಚ್ಚಿದೆ, ಮುಖಭಂಗ ಅನುಭವಿಸಿದೆ. ದೇಶದಲ್ಲಿ BJPಗೆ ಪರ್ಯಾಯ ರಾಜಕಾರಣವನ್ನ ಕಟ್ಟಬೇಕು ಎನ್ನುವ Rahul Gandhi ಯವರ ಛಲ ಇಲ್ಲಿ ಧೂಳಿಪಟ ಆಗಿದೆ. ಇಂಥದ್ದೊಂದು ರಿಸಲ್ಟ್ ಹೇಗೆ ಬರಲಿಕ್ಕೆ ಸಾಧ್ಯ ಆಯಿತು? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೇ, ಬಿಹಾರ ಚುನಾವಣೆ ಭಾರತ ರಾಜಕಾರಣದಲ್ಲಿ ಒಂದು ದೊಡ್ಡ ದೊಡ್ಡ ದಾಖಲೆಯನ್ನ ನಿರ್ಮಾಣ ಮಾಡಿದೆ. 243 ಸ್ಥಾನಗಳಲ್ಲಿ 208 ಸ್ಥಾನಗಳನ್ನು BJP JDU ಮೈತ್ರಿಕೂಟ NDA ಪ್ರಚಂಡ ದಿಗ್ವಿಜಯದ ಮೂಲಕ ಅದನ್ನು ತನ್ನದಾಗಿಸಿಕೊಂಡಿದೆ. ಆದರೆ RJD ಕೇವಲ 25 ಸ್ಥಾನಕ್ಕೆ ಸೀಮಿತವಾದರೆ Congress ಪಕ್ಷ ಬರೀ 3 ಸ್ಥಾನಗಳನ್ನು ಪಡ್ಕೊಂಡು ಅಷ್ಟಕ್ಕೆ ತೃಪ್ತಿ ಪಟ್ಕೊಂಡಿದೆ. ಒಂದು ರೀತಿಯಲ್ಲಿ ಬಿಹಾರದಲ್ಲಿ Congress ಪಕ್ಷ ಧೂಳಿಪಟ ಆಗಿದೆ. Rahul Gandhi ಅವರ ಕನಸು ಪ್ರಯತ್ನ ಭಗ್ನ ಆಗಿದೆ. ಹಾಗಾದರೆ ರಿಸಲ್ಟ್ ಯಾವ್ಯಾವ ತರ ಬದಲಾವಣೆಗಳನ್ನು ಕಂಡಿದೆ, ಆ ರಿಸಲ್ಟಿನ ದಿಕ್ಸೂಚಿಗಳೇನು, ಪರ್ಸೆಂಟೇಜ್ಗಳು ಏನು ಅನ್ನೋದನ್ನ ನಾನೀಗ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಒಂದು NDA ಅಂದರೆ BJP ಮತ್ತು JDU ಅವೆರಡು ಮತ್ತಿತರೆ ಅಂಗಪಕ್ಷಗಳು ಸೇರಿ ಒಟ್ಟು 208 ಸ್ಥಾನವನ್ನು ಪಡ್ಕೊಂಡಿದ್ದರೆ, ಇಲ್ಲಿ MGB Mahagathbandhan, ಅದರಲ್ಲಿ RJD ಮತ್ತು Congress ಇವೆರಡು ಮುಖ್ಯವಾದಂತಹ ಪಕ್ಷಗಳು, ಇವೆರಡೂ ಸೇರಿ 28 ಸ್ಥಾನಗಳನ್ನು ಪಡ್ಕೊಂಡಿವೆ. ಇನ್ನಿತರೆ ಪಕ್ಷಗಳು ಇನ್ಯಾವುದೇ ರೀತಿಯಲ್ಲಿ ಬೇರೆ ಒಂದು 7 ಸ್ಥಾನಗಳನ್ನು, ಅದರ್ಸ್ ಬೇರೆ 7 ಸ್ಥಾನಗಳನ್ನು ಪಡ್ಕೊಂಡಿವೆ. ಇದು ಒಂದು ಚಿತ್ರಣ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ 74 ಸ್ಥಾನವು ಬಂದಿತ್ತು. ಈಗ BJP 95 ಸ್ಥಾನಗಳನ್ನ ಪಡ್ಕೊಳ್ಳೋದ್ರ ಮೂಲಕ 21 ಸ್ಥಾನಗಳನ್ನ ಜಾಸ್ತಿ ಪಡ್ಕೊಂಡಿದೆ. ಕಳೆದ ವಿಧಾನಸಭೆ ಚುನಾವಣೆಗಿಂತ BJP 29 ಸ್ಥಾನಗಳನ್ನ ಜಾಸ್ತಿ ಪಡ್ಕೊಂಡಿದೆ. ಹಾಗೆಯೇ JDU ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಗೆದ್ದಿದ್ದು ಬರೀ 43 ಸ್ಥಾನಗಳು ಮಾತ್ರ. ಆದರೆ ಈ ಬಾರಿ 82 ಸ್ಥಾನಗಳನ್ನು ಪಡ್ಕೊಳ್ಳೋದ್ರ ಮೂಲಕ 39 ಸ್ಥಾನಗಳನ್ನು ಹೆಚ್ಚುವರಿಯಾಗಿ ಗೆದ್ದುಕೊಂಡಿದೆ. ಅಂದರೆ ಆಲ್ಮೋಸ್ಟ್ JDUನ ಸಂಖ್ಯೆ ಡಬಲ್ ಆಗಿದೆ. ಇದು ಇಡೀ ಗೆಲುವಿಗೆ ಒಂದು ಹೊಸ ತಿರುವು ಕೊಟ್ಟಂತಹ ಒಂದು ಮುಖ್ಯವಾದಂತಹ ಸಂಗತಿಯಾಗಿದೆ. ಅದರಲ್ಲಿ RJD ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ 75 ಸ್ಥಾನಗಳನ್ನು ಪಡ್ಕೊಂಡು ಅದು ಒಂದು ರೀತಿಯಲ್ಲಿ ಒಂದು ದೊಡ್ಡ ರಾಜಕೀಯ ಪಕ್ಷವಾಗಿ ಹೊರಹೊಮ್ಮಿತ್ತು. ಆದರೆ ಈ ಬಾರಿ 50 ಸ್ಥಾನಗಳನ್ನು ಕಳ್ಕೊಂಡಿದೆ ಬರೋಬ್ಬರಿ. ಅದು ಕೇವಲ 25ಕ್ಕೆ ಮಾತ್ರ ಸೀಮಿತವಾಗಿದೆ. Congress ಪಕ್ಷ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 19 ಸ್ಥಾನವನ್ನು ಪಡ್ಕೊಂಡಿತ್ತು. ಈಗ 3, 16 ನಷ್ಟ. 61 ಸ್ಥಾನಗಳಲ್ಲಿ ಸ್ಪರ್ಧೆ ನಡೆಸಿ ಬರೀ 3 ಸ್ಥಾನಗಳನ್ನು Congress ಪಡ್ಕೊಂಡಿದೆ ಅಂತಂದರೆ ಅದು ಒಂದು ರೀತಿಯಲ್ಲಿ ಧೂಳಿಪಟ ನೆಲಕಚ್ಚಿದಂತಹ ಪರಿಸ್ಥಿತಿ ಅಂತ ಹೇಳಿದ್ರೇನೆ ಬೇರೆ ದಾರಿ ಇಲ್ಲ. ಇನ್ನು ವೋಟ್ ಶೇರ್ನ ನಾನು ಹೇಳಿದರೆ ಭಾರತೀಯ ಜನತಾ ಪಕ್ಷ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 20% ಮತಗಳನ್ನು ಪಡ್ಕೊಂಡಿದ್ದರೆ ಈ ಬಾರಿ ಅದರ ಶೇರ್ ಜಾಸ್ತಿ ಆಗಿದೆ, 22.4, 22.4% ವೋಟ್ ಶೇರ್. ಹಾಗೆಯೇ JDU 18.9% ಶೇರನ್ನು ಕಳೆದ ವಿಧಾನಸಭೆಯಲ್ಲಿ ಪಡ್ಕೊಂಡಿದ್ರೆ ಈ ಬಾರಿಯೂ ಸರಾಸರಿ ಹೆಚ್ಚು ಕಮ್ಮಿ ಅಷ್ಟೇ ಪಡ್ಕೊಂಡಿದೆ. ಆದರೆ ನಂಬರ್ ಆಫ್ ಸೀಟ್ಸ್ ಮಾತ್ರ ದೊಡ್ಡ ಪ್ರಮಾಣದಲ್ಲಿ ಜಾಸ್ತಿ ಆಗಿದೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ 6.6% LJP, Paswan ನೇತೃತ್ವದ LJP 6.6% ಮತಗಳನ್ನ ಪಡೆದಿದ್ರೆ ಈ ಬಾರಿ 5.7% ಮತಗಳನ್ನು ಪಡ್ಕೊಂಡಿದೆ. ಆದರೆ ಅದೇ ಇಂಡಿ ಒಕ್ಕೂಟ ಅಂದರೆ RJD 21%, Congress 27.9%, ಇನ್ನಿತರೆ ಎಲ್ಲ ಪಕ್ಷಗಳು ಸೇರಿದರೆ 36.9. ಅಲ್ಲಿ NDAಗೆ ಸಿಕ್ಕಿದ್ದು 48.3% ವೋಟ್ ಶೇರು. ಹಾಗೆಯೇ ಇಂಡಿ ಒಕ್ಕೂಟಕ್ಕೆ ಸಿಕ್ಕಿದ್ದು 36.9%. ಇದೊಂಚೂರು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್. ಇವೆಲ್ಲದಕ್ಕಿಂತ ಹೆಚ್ಚಾಗಿ ಇಡೀ ಚುನಾವಣೆಗೆ ಹೊಸ ತಿರುವು ಕೊಟ್ಟಂತಹ ವಿದ್ಯಮಾನದ ಬಗ್ಗೆ ನಾನು ನಿಮಗೀಗ ಹೇಳ್ತೀನಿ. ಆ ವಿದ್ಯಮಾನ ಯಾವ್ದು ಗೊತ್ತಾ? ಮಹಿಳಾ ಮತದಾರರು. ಅಂದರೆ ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರು ಮತಗಟ್ಟೆಗಳಿಗೆ ಬಂದು ಮತ ಚಲಾಯಿಸಿ ಒಂದು ರೀತಿಯಲ್ಲಿ ಇಡೀ ಚುನಾವಣಾ ಕಣಕ್ಕೆ ಒಂದು ಹೊಸ ತಿರುವನ್ನು ತಂದುಕೊಟ್ರು. ಅದರಲ್ಲೂ JDU ಪ್ರಚಂಡ ಗೆಲುವಿಗೆ ಈ ಮಹಿಳೆಯರ ಗುಂಪು ಕಾರಣ ಆಯಿತು. 8 ಜಿಲ್ಲೆಗಳಲ್ಲಿ 53ರಿಂದ 55% ಮಹಿಳಾ ಮತದಾರರು ಅವರು ವೋಟಿಂಗನ್ನು ಮಾಡಿದ್ದಾರೆ. 13 ಜಿಲ್ಲೆಗಳಲ್ಲಿ 50% ಮತ್ತು ಅದಕ್ಕಿಂತ 1-2% ಹೆಚ್ಚು ಕಡಿಮೆ ಮಹಿಳಾ ಮತದಾರರು ಮತಗಟ್ಟೆಗೆ ಬಂದು ಮತ ಚಲಾಯಿಸಿದ್ದಾರೆ. ಒಟ್ಟು ಚಲಾಯಿಸಲ್ಪಟ್ಟ 67% ಮತಗಳಲ್ಲಿ 71%, ಅದರಲ್ಲಿ 71% ಮಹಿಳಾ ಮತದಾರರಿದ್ದಾರೆ. ಇದು ಮೋಸ್ಟ್ ಇಂಪಾರ್ಟೆಂಟು. ಸರಾಸರಿ ಮಹಿಳಾ ಮತದಾರರಲ್ಲಿ 71% ವೋಟಿಂಗ್ ಆಗಿದೆ. ಈ ಮಹಿಳಾ ಮತದಾರರು ಮುಖ್ಯಮಂತ್ರಿಯವರ ಮಹಿಳೆಯರಿಗೆ 10,000 ರೂಪಾಯಿ ಕೊಡುವಂತಹ ಯೋಜನೆಯಿಂದ ಅತ್ಯಂತ ಸಂತೃಪ್ತರಾಗಿದ್ದಾರೆ ಮತ್ತು ಸರ್ಕಾರದ ಸಾಧನೆಯಿಂದ ಅವರು ಸಮಾಧಾನ ಹೊಂದಿದ್ದಾರೆ ಮತ್ತು ಈ ಮದ್ಯಪಾನ ನಿಷೇಧ ಅವರಿಗೆ ಸಂತೋಷವನ್ನು ತಂದಿದೆ. ಇನ್ನಿತರೆ ಮಹಿಳಾ ಕಾರ್ಯಕ್ರಮಗಳಿಗೆ ಅವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಇದರ ಪರಿಣಾಮವಾಗಿ ಮಹಿಳಾ ಮತದಾರರು ಪ್ರಚಂಡ ರೀತಿಯಲ್ಲಿ JDUಗೆ ಮತ ಚಲಾಯಿಸುವುದರ ಮೂಲಕ ಅವರು ತಮ್ಮ ಸಂಖ್ಯೆಯನ್ನು ದುಪ್ಪಟ್ಟು ಮಾಡಿಕೊಳ್ಳೋಕೆ, ಹಾಗೆಯೇ NDA ಮಿತ್ರಕೂಟ ಪ್ರಚಂಡ ಗೆಲುವಿಗೆ ಈ ಗುಂಪು ಸಹಾಯ ಮಾಡಿದೆ ಅನ್ನೋದು ಅತ್ಯಂತ ಮುಖ್ಯವಾದಂತಹ ಸಂಗತಿ. ಇನ್ನು ಸಣ್ಣ ಪುಟ್ಟ ಜಾತಿಗಳಲ್ಲಿ ಬಂದಿದ್ದಕ್ಕಂಥ ಒಂದು ರಾಜಕೀಯ ಪ್ರಜ್ಞೆ, ರಾಜಕೀಯ ಎಚ್ಚರವನ್ನು ನಾನಿಲ್ಲಿ ದಾಖಲು ಮಾಡೋದಕ್ಕೆ ಬಯಸ್ತೇನೆ. ಇಲ್ಲಿ ಇಂಡಿ ಒಕ್ಕೂಟದ ಮುಖ್ಯ ಪಕ್ಷಗಳಾದಂತಹ Congress ಮತ್ತು ಅದರಲ್ಲೂ ವಿಶೇಷವಾಗಿ RJD ಬಹುಪಾಲು ಡಿಪೆಂಡ್ ಆಗಿದ್ದು ಮುಸ್ಲಿಂ ಮತ್ತು ಯಾದವ ಸಮುದಾಯದ ಮತಗಳ ಮೇಲೆ. ಆದರೆ ಈ ಬಾರಿ ಹಿಂದುಳಿದ ವರ್ಗಗಳು ಮತ್ತು ಅತಿ ಹಿಂದುಳಿದ ವರ್ಗಗಳು ಸ್ವಲ್ಪ ಮಟ್ಟಿಗೆ JDU ಕಡೆ ಮತವನ್ನು ಚಲಾಯಿಸಿವೆ. ವಿಶೇಷವಾಗಿ ಅಲ್ಪಸಂಖ್ಯಾತ ಮತಗಳು ಕೂಡ JDUಗೆ ಬಿದ್ದಿವೆ. ಅಂದರೆ Congress ಮತ್ತು RJDಯ ಮತ ಬ್ಯಾಂಕು ಛಿದ್ರ ಆಗಿದೆ. Congress ಮತ್ತು RJDಯ ಮುಸ್ಲಿಂ ಮತದಾರರು, ಹಿಂದುಳಿದ ವರ್ಗದ ಮತದಾರರು ಶಿಫ್ಟ್ ಆಗಿದ್ದಾರೆ. ಎಲ್ಲಿಗೆ? JDUಗೆ. BJPಯ ಅಂಗಪಕ್ಷವಾದರೂ ಕೂಡ, BJPಯ ಮಿತ್ರ ಪಕ್ಷವಾದರೂ ಕೂಡ JDUಗೆ ಈ ಸಮುದಾಯಗಳು ಮತ ಚಲಾಯಿಸಿದ್ದು ಒಂದು ರಾಷ್ಟ್ರ ರಾಜಕಾರಣದ ದಿಕ್ಸೂಚಿ ಅಂತ ಕೂಡ ಬಣ್ಣಿಸಲಾಗ್ತಿದೆ. ಇನ್ನು ಮುಖ್ಯವಾಗಿ ಹಿಂದುಳಿದ ವರ್ಗಗಳ ಆಯೋಗದ ವರದಿಯನ್ನ, ಜಾತಿ ಜನಗಣತಿಯ ವರದಿಯನ್ನ ನಿತೀಶ್ ಕುಮಾರ್ ಬಿಡುಗಡೆ ಮಾಡುವುದರ ಮೂಲಕ ಹಿಂದುಳಿದ ವರ್ಗದಲ್ಲೇ ಇರುವಂತಹ ಅತಿ ಸಣ್ಣ ಜಾತಿಗಳಲ್ಲಿ ರಾಜಕೀಯ ಎಚ್ಚರವನ್ನ, ರಾಜಕೀಯ ಪ್ರಜ್ಞೆಯನ್ನ ತುಂಬಿದ್ರು. ಹೀಗಾಗಿ ಈ ಮತದಾರರು ತಮ್ಮ ಗುಂಪುಗಳ, ತಮ್ಮ ಸಮುದಾಯಗಳ ಸುಧಾರಣೆಗೋಸ್ಕರ ನಿತೀಶ್ ಕುಮಾರ್ ಅವರಿಗೆ ಮತವನ್ನ ಚಲಾಯಿಸಿದರು. ಇದು ಒಂದು ರೀತಿಯಲ್ಲಿ ಬಿಹಾರದ ರಾಜಕೀಯ ವಿದ್ಯಮಾನವನ್ನೇ ಬದಲಾಯಿಸಿದಂತಹ ಚುನಾವಣೆಯ ಚಿತ್ರಣ. ಇನ್ನು Congress ಯಾಕೆ ಧೂಳಿಪಟ ಆಯಿತು? ಒಂದು, Rahul Gandhi ಒಂದು ಐಡಿಯಾಲಜಿಕಲ್ ವಾರನ್ನ ಡಿಕ್ಲೇರ್ ಮಾಡಿದ್ರು. ಸೈದ್ಧಾಂತಿಕವಾದಂತಹ ಈ ರಾಜಕೀಯ ಸಮರದಲ್ಲಿ ಚುನಾವಣಾ ಆಯೋಗವನ್ನೇ ಅವರು ಟಾರ್ಗೆಟ್ ಮಾಡಿದ್ರು. ಇಲ್ಲಿ ಸ್ಥಳೀಯ ಮಟ್ಟದಲ್ಲಿ ಇರುವಂತಹ ಅನ್ಎಂಪ್ಲಾಯ್ಮೆಂಟ್ ಇರ್ಬೋದು, ಬಡತನ ಇರ್ಬೋದು, ಮತ್ತಿತರ ಇಶ್ಯೂಸ್ ಇರ್ಬೋದು, ಈ ವಿಚಾರಗಳಲ್ಲಿ ಜನಗಳಿಗೆ ಅವರು ಕನ್ವಿನ್ಸ್ ಮಾಡೋದ್ರಲ್ಲಿ ಫೇಲ್ ಆದರು. ಇವೆಲ್ಲಕ್ಕಿಂತ ಹೆಚ್ಚಾಗಿ ಅಲ್ಲಿ ಸ್ಥಳೀಯ Congress Rahul Gandhi ಅವರ ವರ್ಚಸ್ಸನ್ನ ಇಳಿದು ಮತಗಳಾಗಿ ಅವ್ರನ್ನ ಕನ್ವರ್ಟ್ ಮಾಡ್ಕೊಳ್ಳುವಂತಹ ಶಕ್ತಿ ಇರಲಿಲ್ಲ. ಅಂದರೆ ಲೋಕಲ್ Congress ಲೀಡರು ಶಕ್ತಿವಂತರಲ್ಲ, ಅವರು ಪಕ್ಷವನ್ನು ಮುನ್ನಡೆಸೋದಕ್ಕೆ ಅರ್ಹತೆ ಇಲ್ಲದಲೇ ಇರುವಂಥವ್ರ ಕೈಯಲ್ಲಿ ಸ್ಥಳೀಯ Congress ಇದ್ದಿದ್ದರಿಂದ Congress ಪಕ್ಷ ಅಲ್ಲಿ ಚಿಗುರ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಬಿಹಾರ ಪ್ರದೇಶ Congress ಅಧ್ಯಕ್ಷರೇ ಸೋತ್ ಹೋಗಿದ್ದಾರೆ. ಹೀಗಿರ್ಬೇಕಾದ್ರೆ ಅಂತಹವರ ನಾಯಕತ್ವದಲ್ಲಿ ಸ್ಥಳೀಯ ಲೀಡರ್ಶಿಪ್ ಇಲ್ದಲೇ ಇರುವುದು Congress ನ ದಯನೀಯ ಪರಾಭವಕ್ಕೆ ಕಾರಣ ಆಯಿತು. karnataka ವಿಧಾನಸಭಾ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಅಂತ ಘಟಾನುಘಟಿ ನಾಯಕರಿದ್ದರು, DK Shivakumar ಅಂತಹ ಶಕ್ತಿವಂತ ನಾಯಕರಿದ್ದರು, ಜೊತೆಗೆ Rahul Gandhi ಅವರಿದ್ದರು. ಇದು ಆ ಪಕ್ಷಕ್ಕೆ ಒಂದು ದಿಗ್ವಿಜಯ ತಂದುಕೊಡ್ತು. ಆದರೆ ಅಲ್ಲಿ Rahul Gandhi ಬಿಟ್ಟರೆ ಸ್ಥಳೀಯ ನಾಯಕತ್ವ ಸಂಪೂರ್ಣ ವಿಫಲ ಆಗಿದೆ. ಈ ಎಲ್ಲ ಅಂಶಗಳು ಒಂದು ರೀತಿಯಲ್ಲಿ ಬಿಹಾರ ಚುನಾವಣೆಯಲ್ಲಿ Congress ಮತ್ತು RJD ಮೈತ್ರಿ ಅಂದರೆ NDA ಒಕ್ಕೂಟ ಧೂಳಿಪಟ ಆಗೋದಕ್ಕೆ ಕಾರಣ ಆಗಿದೆ. ಹಾಗೆಯೇ NDA ಪ್ರಚಂಡ ದಿಗ್ವಿಜಯಕ್ಕೆ ಇವೆಲ್ಲ ಸಂಗತಿಗಳು ಪೂರಕವಾಗಿವೆ. ಇದು ಬಿಹಾರದ ಚುನಾವಣೆಯ ವಿಶೇಷ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.